ಎಲ್ಲರಿಗೂ ನಮಸ್ಕಾರಗಳು. ಎಲ್ಲ ದಾನಿಗಳಿಂದ ದೇವಸ್ಥಾನದಲ್ಲಿ ನೂತನವಾಗಿ ನಿರ್ಮಿಸಿರುವ 18 ಮೆಟ್ಟಿಲುಗಳಿಗೆ ರೂಪಾಯಿ 18 ಲಕ್ಷ ಖರ್ಚಾಗಿದೆ. 18 ಮೆಟ್ಟಿಲುಗಳ ಪಂಚಲೋಹಕ್ಕೆ ರೂಪಾಯಿ 13,50,000 ರೂಪಾಯಿ ಖರ್ಚಾಗಿದ್ದು ಸ್ವಯಂಪ್ರೇರಿತ ದಾನಿಗಳಿಂದ ಮಾಡಲ್ಪಟ್ಟಿದೆ. ಕರತ್ತು ಸ್ವಾಮಿ ದೇವಸ್ಥಾನಕ್ಕೆ ಪಂಚಲೋಹದ ರೂಪಾಯಿ 3,62,000 ರೂಪಾಯಿ ಖರ್ಚಾಗಿದೆ. ಕೊಚ್ಚಿ ಕಡತ್ತು ಸ್ವಾಮಿ ಕರುಪಮ್ಮ ಸ್ವಾಮಿ ದೇವಸ್ಥಾನಕ್ಕೆ ಪಂಚಲೋಹ ಸೇರಿ 3,62,000 ರೂಪಾಯಿ ಖರ್ಚಾಗಿದೆ. ಗರುಡಗಂಬಕ್ಕೆ ಪಂಚಲೋಹಕ್ಕೆ ರೂಪಾಯಿ 4,80,000 ರೂಪಾಯಿಗಳು ಖರ್ಚಾಗಿರ್ತದೆ. ಕಳೆದ 50 ವರ್ಷಗಳಿಂದ ದೇವಸ್ಥಾನದಲ್ಲಿ ಪೂಜಾ ಕಾರ್ಯಗಳು ನಡೆದುಕೊಂಡು ಬರುತ್ತಿದ್ದು, ಕಳೆದ 18 ವರ್ಷಗಳಿಂದ ಮಾಲಾಧಾರಣಿಗೆ ಅನ್ನದಾನ ನಡೆಯುತ್ತಿದೆ. ಇದೇ ನವೆಂಬರ್ ತಿಂಗಳ 16/11/25ರಿಂದ 14/1/26ರವರೆಗೆ ಅನ್ನದಾನ ಮಾಲಾಧಾರಣೆಗಳಿಗೆ ನಡೆಸಿಕೊಂಡು ಬರುತ್ತಿದ್ದೇವೆ. ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನದಲ್ಲಿ ಇನ್ನೂ ತುಂಬ ಕೆಲಸ ಕಾರ್ಯಗಳಿರೋದರಿಂದ ಎಲ್ಲ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀತಾ ಇದ್ದಾವೆ.
ನಮ್ಮ ದೇವಸ್ಥಾನ ಸುಮಾರು 1975ರಲ್ಲಿ ಪ್ರಾರಂಭ ಮಾಡಿ ಭಜನಾ ಮಂದಿರ ಅಂತ ಪ್ರಾರಂಭ ಮಾಡಿ ಅದಾನಂತರ ದೇವಸ್ಥಾನವನ್ನು ಮಾಡಿದ್ವಿ. ಅಲ್ಲಿ ಸಣ್ಣ ಗುಡಿ ಮಾಡಿ ಈಗ ಸಾರ್ವಜನಿಕವಾಗಿ ತುಂಬ ಬೆಳೆದಿದೆ. 18 ವರ್ಷಗಳಿಂದ ನಾವು ಅನ್ನದಾನವನ್ನು ಮಾಡ್ತಾ ಇದ್ದೇವೆ. 60 ದಿನ ಮಾಲೆ ಹಾಕಿದ ಸ್ವಾಮಿಗಳಿಗೆ ಹಾಗೆ ಯಾರಾದರೂ ಬಂದವರಿಗೆ ವಾಪಸ್ ಕಳಿಸೋದು ಎಲ್ಲರಿಗೂ ಸೇರಿ 600ರಿಂದ 700 ಸ್ವಾಮಿಗಳು ಅಲ್ಲಿ ಅನ್ನಪ್ರಸಾದವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. 25 ವರ್ಷಗಳ ಕೆಳಗೆ ಕುಂಭಾಭಿಷೇಕ ಮಾಡಿದ್ವಿ. ಈಗ 50ನೇ ವರ್ಷದಲ್ಲಿ ಅಯ್ಯಪ್ಪನ ದೇವಸ್ಥಾನವನ್ನು ಮುಂಭಾಗದಲ್ಲಿ ಪರಿವಾರ ದೇವತೆಗಳನ್ನು ಪ್ರತಿಷ್ಠೆ ಮಾಡಿ 18 ಮೆಟ್ಟಿಲುಗಳು ವಿಶೇಷ ಶಬರಿಮಲೆಯಲ್ಲಿ. ಆ 18 ಮೆಟ್ಟಿಲುಗಳಿಗೆ ಕವಚ ಲೇಪನವನ್ನು, ಧ್ವಜಸ್ತಂಭಕ್ಕೂ ಸಹ ಕವಚ ಲೇಪನವನ್ನು ಮಾಡಿದ್ದೇವೆ. ಶಿವಮೊಗ್ಗ ದಾನಿಗಳಿಂದ ಶ್ರಮವಹಿಸಿ ಮಾಡಿದಂಥ ಪುಣ್ಯಫಲ ಅದು. ಕವಚ ಲೇಪನವನ್ನು ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಈಶ್ವರಪ್ಪನವರ ಫ್ಯಾಮಿಲಿಯವರು ಕಾಂತೇಶ್ ಮತ್ತು ಈಶ್ವರಪ್ಪನವರು ಅದನ್ನು ಮಾಡಿಸಿಕೊಟ್ಟಿದ್ದಾರೆ. ಇನ್ನೆರಡು ಗುಡಿಗಳನ್ನು ಒಬ್ಬರು ನಮ್ಮ ಅಮೆರಿಕದಲ್ಲಿದ್ದಾರೆ, ನಮ್ಮ ದೇವಸ್ಥಾನದನೇ ಶಬರಿಮಲೆಗೆ ಹೋಗುವಂಥವರು, ಅವರ ಕುಟುಂಬದವರು ಮಾಡಿಕೊಟ್ಟಿದ್ದಾರೆ. ಇನ್ನೊಂದು ಗುಡಿಯನ್ನು ನಮ್ಮ ಅಯ್ಯಪ್ಪ ಸ್ವಾಮಿ ಗುರುಸ್ವಾಮಿಗಳಾದ ಕೆ ಅಪ್ಪಕುಟ್ಟಿ ಸ್ವಾಮಿ ಗುರುಸ್ವಾಮಿಗಳು ಅವರು ಮಾಡಿಕೊಟ್ಟಿದ್ದಾರೆ. ಇನ್ನು ಧ್ವಜಸ್ತಂಭವನ್ನು ನಮ್ಮ ಕಮಿಟಿಯ ಸದಸ್ಯರು ಅವರು ಒಂದು ಎಲ್ಲವರು ಕಾಂಟ್ರಿಬ್ಯೂಷನ್ ಹಾಕಿ ಅದನ್ನು ಕವಚ ಲೇಪನವನ್ನು ಅವರು ಮಾಡಿದ್ದಾರೆ. ಅಲ್ಲಿ ಅನ್ನ ಮಂಟಪವನ್ನು ಕಟ್ಟಿದ್ದೇವೆ. ಸುಮಾರು 3000 ಸ್ವಾಮಿಗಳು ಅಲ್ಲಿ ಮಾಲೆಧಾರಣೆಯನ್ನು ಮಾಡಿ ಪ್ರತಿ ವರ್ಷವೂ ಶಬರಿಮಲೆ ಯಾತ್ರೆಯನ್ನು ಮಾಡ್ತಾರೆ.
ಸುತ್ತಮುತ್ತ ಹಳ್ಳಿಯಲ್ಲಿ ಇರುವಂಥ ಅಯ್ಯಪ್ಪ ಸ್ವಾಮಿಗಳು, ಮಾಲೆ ಹಾಕುವಂಥ ಸ್ವಾಮಿಗಳು ರಾತ್ರಿ ಬಂದು ನಮಗೆ ಸಾರ್ವಜನಿಕ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ತಾಯಿ ಮನೆ ಇದ್ದ ಹಾಗೆ ಅಲ್ಲಿ ಮಾಲೆಧಾರಣೆಯನ್ನು ಮಾಡ್ತಾರೆ. ಅವರ ಊರಿನಲ್ಲೇ ಕಟ್ಟುಗಳನ್ನು ಕಟ್ಟಿ ಶಬರಿ ಯಾತ್ರೆಯನ್ನು ಮಾಡ್ತಾರೆ. ಸಾಮಾಜಿಕವಾಗಿ ನಾವು ಒಂದು 6-7 ವರ್ಷದಿಂದ ಏನು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇಲ್ಲ, ಯಾಕೆಂದರೆ ದೇವಸ್ಥಾನ ಡೆವಲಪ್ಮೆಂಟ್ ಬಗ್ಗೆನೇ ಚಿಂತನೆ. ಅಲ್ಲಿ ನಾವು ಮೆಡಿಕಲ್ ಚೆಕಪ್ಪು, ಆಮೇಲೆ ತುಂಬ ತೊಂದರೆ ಇರುವಂಥ ಬಡ ಸ್ವಾಮಿಗಳು ಯಾರಾದರೂ ಬಂದ ಸಮಸ್ಯೆಗಳನ್ನು ಹೇಳಿದರೆ ಕಮಿಟಿಯವರು, ಗುರುಸ್ವಾಮಿಗಳು ಅದನ್ನು ಸ್ಪಂದಿಸಿ ಅವರ ಸಮಸ್ಯೆಗಳನ್ನು ಬಗೆಹರಿಸ್ತಾ ಇದ್ವಿ. ಇನ್ನು ಮುಂದಿನ ದಿನಗಳಲ್ಲಿ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನುವ ಭಾವನೆ ನಮಗಿದೆ. ಈಗ ನಮ್ಮ ಕಮಿಟಿಯಲ್ಲಿರುವಂಥ ಸ್ವಾಮಿಗಳು ಕೆಲವರು, ಅದರಲ್ಲಿ ನಮ್ಮ ಸಮಾಜದ ಅಧ್ಯಕ್ಷರಾದಂಥ ಸತೀಶ್ ಕುಮಾರ್ ಶೆಟ್ಟಿಯವರ ಜೊತೆಯಲ್ಲಿ ಅಮೃತ ದಾಸೋಹ ಅಲ್ವಾ, ಅಮೃತ ದಾಸೋಹ ಅನ್ನುವ ಒಂದು ಅನ್ನಪ್ರಸಾದವನ್ನು ಆಸ್ಪತ್ರೆಯ ಕಾಂಪೌಂಡಿನೊಳಗಡೆನ ಕೊಡ್ತಾ ಇದ್ದಾರೆ. ಅದು ನಮ್ಮ ದೇವಸ್ಥಾನದ ಕಮಿಟಿಯವರು 3-4 ಜನ ಆ ಕಮಿಟಿಯಲ್ಲಿದ್ದಾರೆ. ಮತ್ತು ಇನ್ನು ಪ್ರತಿ ವರ್ಷವೂ ಅಯ್ಯಪ್ಪ ಸ್ವಾಮಿಗೆ ಹೋಗುವಂಥ ಸ್ವಾಮಿಗಳು ಭಾಳ ಸಾಮಾನ್ಯ ಜನರು. ಅದರಲ್ಲಿ ಬಡವರ ಅಂಶವೇ ಸುಮಾರು 80%, ಇನ್ನೊಂದು 20% ಸ್ವಾಮಿಗಳು ಅನುಕೂಲ ಇರುವವರಿದ್ದಾರೆ. ಆ ಅನುಕೂಲ ಇರುವ ಸ್ವಾಮಿಗಳು ಏನು ಮಾಡ್ತಾರೆ, ಹೋಗಲಿಕ್ಕೆ ಕಷ್ಟ ಇರುವಂಥ ಸ್ವಾಮಿಗಳಿಗೆ ಅವರೇ ಧನ ಸಹಾಯವನ್ನು ಮಾಡಿ ಯಾತ್ರೆ ಮಾಡಿ ಅಂತ ಹೇಳ್ತಾರೆ. ನಾವು ಸುಮಾರು 50 ವರ್ಷಗಳಿಂದ ತುಂಬಾ